ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯಗೆ ಹೊಸ ಐಡಿಯಾ ಬರುತ್ತೆ. ಹೇಗಾದ್ರೂ ಮಾಡಿ ಈ ಬಿಸ್ನೆಸ್ನ ನಾವು ಇನ್ನು ಮುಂದೆ ತಗೊಂಡು ಹೋಗ್ಲೇಬೇಕು ಅಂದ್ರೆ ಮನೆ ಮುಂದೆನೆ ನಾವು ಮೆಸ್ ತರ ಶುರು ಮಾಡ್ಬೇಕು. ಖಂಡಿತವಾಗ್ಲೂ ಅಕ್ಕಪಕ್ಕ ಜನ ಬರ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಹತ್ತಿರದಲ್ಲಿ ಯಾವುದು ಕೂಡ ಮೆಸ್ ಇಲ್ಲ. ಕಡಿಮೆದಲ್ಲಿ ನಾವು ಊಟ ಕೊಟ್ರೆ ಎಲ್ಲರೂ ಕೂಡ ಉಪಯೋಗ ಆಗುತ್ತೆ ಅಂತ ಇಲ್ಲಿಗೆ ಬರ್ತಾರೆ. ಹಾಗೆ ಕೆಲಸ ಕೂಡ ಉಪಯೋಗ ಆಗೋ ತರನೇ ನಾವು ಅಡುಗೆ ಮಾಡಿ ಬಡಿಸಬೇಕು. ದುಡ್ಡಿನ ಮುಖ ನೋಡ್ಕೊಂಡು ನಾವು ಹೊಟ್ಟೆ ತುಂಬಾ ಊಟ ಕೊಡದೆ ಆ ತರ ಇರಬಾರದು ಅಂತ ಭಾಗ್ಯ ಅನ್ಕೊಂಡು ನಾಳೆಯಿಂದನೇ ಮೆಸ್ನ ಶುರು ಮಾಡೋಣ ಅಂತ ಅನ್ಕೊಂಡಿರ್ತಾರೆ. ಹಾಗೇನೆ ಇಲ್ಲಿ ಈ ವಿಷಯನೆಲ್ಲ ಕುಸುಮ ಅವರ ಹತ್ರ ಹೇಳಿದಾಗ ಕುಸುಮ ಅವರು ಕೂಡ ಖುಷಿಯಾಗುತ್ತೆ. ಸರಿ ಆಯ್ತು, ನಾವೆಲ್ಲರೂ ಇದ್ದೀವಲ್ಲ, ಹೇಗೋ ಮನೆ ಮುಂದೆ ಅಂದ್ಮೇಲೆ ಒಟ್ಟಿಗೆ ಎಲ್ಲರೂ ಸೇರ್ಕೊಂಡೆ ಇದನ್ನ ಶುರು ಮಾಡೋಣ. ನಾನು ಸುನಂದ ಎಲ್ಲರೂ ನಿನ್ನ ಸಹಾಯಕ್ಕೆ ಬರ್ತೀವಿ. ಬೇರೆ ಎಲ್ಲೋ ಅಂಗಡಿ ಮಾಡಿದ್ರೆ ಅದಕ್ಕೆ ಬಾಡಿಗೆ ಕಟ್ಟಬೇಕು. ಅದಾದ ಮೇಲೆ ನೀನು ಒಬ್ಬಳೇ ಎಲ್ಲಾ ಕೆಲಸ ಮಾಡಬೇಕಾಗುತ್ತೆ. ಸರಿ ಬಾ ಭಾಗ್ಯ, ನಾಳೆಯಿಂದನೇ ಶುರು ಮಾಡೋಣ ಅಂತ ಹೇಳ್ತಾರೆ. ಹಾಗೇನೆ ತನ್ವಿ ಮತ್ತೆ ತನ್ಮಯ್ ಇಬ್ಬರು ಕೂಡ ಇನ್ನು ವಿಡಿಯೋ ಓಡೆ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ದೀರಾ, ಮೆಸ್ನ ಶುರು ಮಾಡಿದ್ರೆ ಇದರ ಬಗ್ಗೆ ಯೋಚನೆ ಮಾಡೋ ಯಾವ ಅವಶ್ಯಕತೆನೂ ಇಲ್ಲ. ಮುಂದೆ ಆ ದೇವರ ದಯೆ ಇದ್ರೆ, ಆ ದೇವರು ದಾರಿ ತೋರಿಸಿದ್ರೆ ಖಂಡಿತವಾಗ್ಲೂ ನಮಗೆ ಅಡ್ರೆಸ್ಗಳು ಸಿಕ್ಕೇ ಸಿಗುತ್ತೆ. ಹಾಗೇನೆ ದೊಡ್ಡ ದೊಡ್ಡ ಆರ್ಡರ್ಗಳು ಸಿಕ್ಕಿದ್ರೆ ಅಷ್ಟೇ ಸಾಕಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಆಗ ಸರಿ ಅಮ್ಮ, ಹಾಗಾದ್ರೆ ನಾವು ಕೂಡ ನಿಮಗೆ ಸಹಾಯ ಮಾಡ್ತೀವಿ ಅಂತ ತನ್ವಿ ಮತ್ತೆ ತನ್ಮಯ್ ಹೇಳಿದಾಗ, ಅದೆಲ್ಲ ಏನು ಬೇಡ, ನಾವು ನೋಡ್ಕೊಂತೀವಿ, ನೀವು ಆರಾಮವಾಗಿ ಇರಿ ಅಂತ ಹೇಳ್ತಾರೆ. ಹಾಗೇನೆ ಆದಿ ಅವರೇ, ಬೆಳಗ್ಗೆನೆ ಹೋಗಿ ನಾವು ಎಲ್ಲ ತರಕಾರಿನೂ ತರಬೇಕು ಮಾರ್ಕೆಟ್ಗೆ, ಹಾಗೇನೆ ಹೊರಗೆ ಮೆಸ್ನ ಶುರು ಮಾಡೋದಕ್ಕೆ ಅಂತ ನಾವು ಗಾಡಿ ಹಾಕ್ಬೇಕು, ಆಮೇಲೆ ಟೇಬಲ್ ಎಲ್ಲರೂ ಕುತ್ಕೊಳ್ಳೋಕೆ ಅಂತ ಇಡಬೇಕು ಅಂತ ಹೇಳಿದಾಗ, ಸರಿ ಭಾಗ್ಯ ಅವರೇ, ಅದಕ್ಕೇನಂತೆ ಈಗಲೇ ಎಲ್ಲ ತಯಾರಿ ಮಾಡೋಣ ಅಂತ ಆದಿ ಹೇಳ್ತಾರೆ. ಹಾಗೆ ತರಕಾರಿಗಳನ್ನೆಲ್ಲ ತಗೊಂಡು ಬಂದು ಭಾಗ್ಯ ಅಡುಗೆ ಮಾಡೋಕೆ ಅಂತ ಶುರು ಮಾಡ್ತಾರೆ. ಹಾಗೇನೆ ಈ ಕಡೆ ಸುನಂದ ಹಾಗೆ ಕುಸುಮ ಮತ್ತೆ ತನ್ವಿ ತನ್ಮಯ್ ಹಾಗೆ ಆದಿ ಎಲ್ಲರೂ ಸೇರಿಕೊಂಡು ಟೇಬಲ್ ಹಾಕಿ ಏನೇನ್ ಸಿಗುತ್ತೆ ಅಂತ ಹೇಳಿ ಕೈತುತ್ತು ಮನೆ ಊಟ ಮೆಸ್ ಅಂತ ಇಡ್ತಾರೆ ಬೋರ್ಡ್ನ. ಹಾಗೆ ಟೇಬಲ್ಗಳೆಲ್ಲ ಇಟ್ಟು ಮೆಸ್ನ ಶುರು ಮಾಡ್ತಾರೆ. ಭಾಗ್ಯ ಮೊದಲನೇ ಸರಿ ಏನೋ ಒಂದು ಒಳ್ಳೇದಾಗ್ಲಿ ಅಂತ ಶುರು ಮಾಡ್ತಾ ಇದ್ದೀವಿ, ಅದು ಮನೆ ಹತ್ರ, ಹಾಗೆ ಒಳ್ಳೇದಾಗ್ಲಿ ಅಂತ ದೇವರ ಹತ್ರ ಪೂಜೆ ಮಾಡಿ ಈ ಮೆಸ್ನ ನೀನೇ ಯಶಿ ಓಪನ್ ಮಾಡಮ್ಮ ಅಂತ ಸುಷ್ಮಾ ಅವರು ಹೇಳಿದಾಗ, ಅಯ್ಯೋ ಅತ್ತೆ, ಕುಸುಮ ಅವರು ಹೇಳಿದಾಗ, ಅಯ್ಯೋ ಅತ್ತೆ, ದೊಡ್ಡವರು ಅಂತ ನೀವು ಮತ್ತೆ ಅಮ್ಮ ಇರಬೇಕಾದ್ರೆ ನಾನು ಓಪನ್ ಮಾಡೋದು ಎಷ್ಟು ಸರಿ ಹೇಳಿ ನೋಡಿ, ಎಲ್ಲದಕ್ಕಿಂತ ಒಳ್ಳೇದಾಗೋದು ನೀವಾಗಿ ನೀವೇ ಆಶೀರ್ವಾದ ಮಾಡಿ ಇದನ್ನ ಓಪನ್ ಮಾಡಿದಾಗ. ದಯವಿಟ್ಟು ಬನ್ನಿ, ನೀವೇನೆ ಪೂಜೆ ಮಾಡಿ ಇದನ್ನ ಓಪನ್ ಮಾಡಿ ಮೆಸ್ನ ಅಂತ ಹೇಳಿ ಸುನಂದ ಹಾಗೆ ಭಾಗ್ಯ ಅವರ ತಂದೆ ಜೊತೆಗೆ ಕುಸುಮ ಅವರಿಗೆ ಇದನ್ನ ಹೇಳ್ತಾರೆ.
ಆಗ ಮೂರು ಜನನು ಹೋಗಿ ಪೂಜೆ ಮಾಡಿ ಹೋಟೆಲ್ ಮೆಸ್ನ ಶುರು ಮಾಡೋದಕ್ಕೆ ಅಂತ ಓಪನಿಂಗ್ ಮಾಡಿದಾಗ ತುಂಬಾನೇ ಖುಷಿಯಾಗುತ್ತೆ. ಶ್ರೇಷ್ಠ ತಿಂಡಿ ಮಾಡಿಲ್ಲ ಅಂತ ಕೋಪ ಮಾಡಿಕೊಂಡು ನಮ್ಮ ಮನೆಗೆ ಬಂದಿದ್ರು ಕೂಡ ನನಗೆ ತಿಂಡಿನೇ ಇಲ್ಲ, ಎಲ್ಲಿ ಹೋದ್ರು ಈ ಭಾಗ್ಯ ಹಾಗೆ ಕುಸುಮ ಅಮ್ಮನೇ ನೆನಪಾಗ್ತಿದ್ದಾರೆ. ಭಾಗ್ಯ ನನಗೆ ತಿಂಡಿ ಕೊಡ್ತಿದ್ಲು, ಇದೇ ಟೇಬಲ್ ಮೇಲೆ ಕುತ್ಕೊಂಡು ರುಚಿ ರುಚಿಯಾಗಿರುವಂತ ಊಟ ಮಾಡ್ತಿದ್ದೆ. ಈ ಶ್ರೇಷ್ಠನ ಕಟ್ಕೊಂಡಾಗ್ಲಿಂದ ನನಗೆ ಊಟ ಇಲ್ಲದೆ ಇರುವಂತ ಪಾಡಾಗಿದೆ. ಹೋಟೆಲ್ಲೇ ಗತಿಯಾಗಿ ಬಿಟ್ಟಿದೆ. ಹೋಟೆಲಲ್ಲಿ ಬರೀ ಬೇರೆ ತಿಂದ್ರೆ ನನಗೆ ಇಷ್ಟ ಆಗಲ್ಲ ಅಂತ ತಾಂಡವ್ ಅನ್ಕೊಂಡು, ಆಗ ಶ್ರೇಷ್ಠ ಅಡುಗೆ ಮಾಡಿಲ್ವಾ, ಇನ್ನು ತಿಂಡಿ ಬೇಕು, ನನಗೆ ಹಸಿವಾಗ್ತಿದೆ ಅಂದಾಗ ತಾಂಡವ್ ಈಗ ಏನ್ ಮಾಡ್ಲಿ ನೋಡು, ಈ ಮನೆಗೆ ಬಂದಿದ್ದೀವಿ, ಆರಾಮವಾಗಿರೋಣ, ನಾನು ಹೋಟೆಲಿಂದ ಏನಾದ್ರೂ ತರಿಸ್ತೀನಿ ಅಂದಾಗ ಶ್ರೇಷ್ಠ ಏನೇನೋ ಇದನ್ನ ಹೋಲಿಸಿಕೊಂಡ್ರೆ ಭಾಗ್ಯನೇ ಎಷ್ಟೋ ಮೇಲು. ನಿಜವಾಗ್ಲೂ ಮನೆ ಕೆಲಸದಲ್ಲಿ ಹಾಗೇನೆ ಅಡುಗೆ ಮಾಡೋದ್ರಲ್ಲಿ ಭಾಗ್ಯನ ಮೀರಿಸೋರು ಯಾರು ಇಲ್ಲ ಅನ್ಸುತ್ತೆ. ತಿಂಡಿ ಸರಿಯಾಗಿ ಕೊಡಲಿಲ್ಲ, ಯಾವಾಗ ನೋಡಿದ್ರು ಹೋಟೆಲಲ್ಲಿ ತರಿಸ್ತೀನಿ ಅಂತ ಹೇಳ್ತೀಯಲ್ಲ, ಮೊದಲೇ ನನಗೆ ಹೋಟೆಲ್ ಊಟ ಆಗಲ್ಲ ಅಂತ ಗೊತ್ತು ತಾನೇ, ಆದ್ರೂ ಕೂಡ ಇಷ್ಟು ದಿನ ಆಗಿದೆ, ಇನ್ನೂ ಕೂಡ ನೀನು ಅಡಿಗೆ ಕಲ್ತಿಲ್ವಲ್ಲ ಅಂತ ಕೋಪ ಮಾಡ್ಕೊಂಡು ಬೈದಾಗ, ಏನ್ ತಾಂಡವ್ ಏನ್ ಅನ್ಕೊಂಡಿದ್ಯಾ, ನಿನಗೆ ಬೇಕಾದನ್ನೆಲ್ಲ ಬೇಯಿಸಿ ಹಾಕೋದಕ್ಕೆ ನಾನೇನು ಅಡಿಗೆ ಮಾಡೋಳು ಅಲ್ಲ ಅನ್ಕೊಂಡಿದ್ಯಾ, ನಾನೇನು ಅಡಿಗೆ ಮಾಡೋಳು ಅಂತ ಅನ್ಕೊಂಡಿದ್ಯಾ, ನೋಡು ಅದೆಲ್ಲ ಆಗೋದಿಲ್ಲ, ನನಗೆ ಏನ್ ಬರುತ್ತೋ ಅದನ್ನೇ ಮಾಡಕ್ಕೆ ಬರೋದು ನನಗೆ ಅಂತ ಕೂಗಾಡ್ತಾ, ನಾನು ಏನೇ ಮಾಡಿದ್ರು ಅದರಲ್ಲಿ ಹಾಗಿಲ್ಲ ಈಗಿಲ್ಲ ಉಪ್ಪಿಲ್ಲ ಖಾರ ಇಲ್ಲ ಅಂತ ಹೇಳ್ತೀಯಾ, ಈಗ ನೋಡಿದ್ರೆ ನನಗೆ ಬೈತಿದ್ದೀಯಾ ಅಂತ ಶ್ರೇಷ್ಠ ಹೇಳ್ತಾರೆ. ನೋಡು ಶ್ರೇಷ್ಠ ನೋಡು, ನನಗೆ ಈ ಮನೆಯಲ್ಲಿ ಬಂದಾಗಿಂದ ಭಾಗ್ಯ ಮತ್ತೆ ಕುಸುಮ ಅಮ್ಮ ಅಡಿಗೆ ಮಾಡಿಕೊಡ್ತಿದ್ದಿದ್ದು ಹಾಗೆ ಅವರು ಓಡಾಡುತ್ತಿದ್ದಿದ್ದು ಇದೇ ನೆನಪಾಗ್ತಿದೆ. ನಮ್ಮನೆಯಲ್ಲಿ ನನಗೆ ಸರಿಯಾಗಿ ಊಟ ಸಿಗ್ತಿಲ್ಲ ಅಂದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ ಮುಂದೆ ನೀನು ಇದೇ ಅಡಿಗೆ ಮನೆಯಲ್ಲಿ ಆರಾಮವಾಗಿ ಅಡಿಗೆ ಮಾಡು, ನಿನಗೆ ಏನೇನು ಬೇಕೋ ನಾನು ತಂದು ಕೊಡ್ತೀನಿ ಅಂತ ತಾಂಡವ್ ಹೇಳಿದಾಗ, ತಾಂಡವ್ ನೀನ್ ಹೇಳಿದಾಗೆಲ್ಲ ಕೇಳೋದಕ್ಕೆ ಆಗೋದಿಲ್ಲ, ಅಷ್ಟಕ್ಕೂ ನನಗೆ ಅಡಿಗೆ ಮಾಡಕ್ಕೆ ಬರಲ್ಲ, ಬೇಕಾದ್ರೆ ನೀನು ಕಲ್ತ್ಕೊಂಡು ಅಡಿಗೆ ಮಾಡ್ಕೋ, ನನಗೆ ಏನ್ ಬರುತ್ತೋ ಅದನ್ನ ಮಾಡ್ತೀನಿ, ಇಲ್ಲ ಅಂತಂದ್ರೆ ಹೋಟೆಲ್ನಿಂದ ತರಿಸ್ತೀನಿ ಅಂತ ಶ್ರೇಷ್ಠ ಹೇಳಿದಾಗ, ಇದಕ್ಕೆ ಹೇಳಿದ್ದು ನಮ್ಮ ಅಮ್ಮ ಕುಸುಮ ಈ ಒಂದು ವಿಷಯದಲ್ಲಿ ಭಾಗ್ಯನ ಆಯ್ಕೆ ಮಾಡಿದ್ದು ಒಳ್ಳೇದಾಯ್ತು. ಯಾಕೆಂತಂದ್ರೆ ಭಾಗ್ಯ ಇದುವರೆಗೂ ಈ ತರ ನನ್ನ ಹತ್ರ ಮಾತನಾಡೇ ಇರ್ಲಿಲ್ಲ, ಅದು ಭಾಗ್ಯಂಗೆ ಮೋಸ ಮಾಡ್ಬಿಟ್ಟಿದ್ದೀನಿ ಅಂತ ಗೊತ್ತಾದ್ಮೇಲೆ ಆಮೇಲೆ ಆ ತರ ಮಾತನಾಡೋದಕ್ಕೆ ಶುರು ಮಾಡಿದ್ಲು. ನನ್ನ ವಿರುದ್ಧ ನಿಂತ್ಕೊಂಡಿದ್ದು ಅಲ್ಲಿಯವರೆಗೂ ನನ್ನ ವಿರುದ್ಧ ಯಾವತ್ತೂ ಕೂಡ ಮಾತನಾಡಿರಲಿಲ್ಲ. ಇನ್ನು ನಾನು ಏನ್ ಹೇಳಿದ್ರು ಅದನ್ನ ಮಾಡಿಕೊಡ್ತಾ ಇದ್ರು. ಆದ್ರೆ ನೀನ್ ನೋಡಿದ್ರೆ ಈ ತರ ಮಾತನಾಡ್ತಿದ್ದೀಯಲ್ಲ, ಇದುವರೆಗೂ ಒಂದು ದಿನನೂ ನಾನು ಈ ತರ ಹಸ್ಕೊಂಡಿರೋ ತರ ಮಾಡೇ ಇಲ್ಲ, ರುಚಿ ರುಚಿಯಾಗಿ ಮಾಡಿಕೊಡ್ತಿದ್ಲು ಭಾಗ್ಯ ಗೊತ್ತಾ ಅಂತ ತಾಂಡವ್ ಹೇಳಿದಾಗ, ಹಾಗಾದ್ರೆ ಇದರಲ್ಲೆಲ್ಲ ನನಗಿಂತ ತುಂಬಾನೇ ಮೇಲಿದ್ದಾಳೆ ಭಾಗ್ಯ ಅಂತ ಹೇಳ್ತಿದ್ಯಾ, ಹಾಗಾದ್ರೆ ಭಾಗ್ಯನಷ್ಟು ನನಗೆ ಅಡುಗೆ ಮಾಡಕ್ಕೆ ಬರಲ್ಲ, ನನಗೆ ಏನು ಬರಲ್ಲ ಅಂತ ಹೇಳ್ತಿದ್ಯಾ ತಾಂಡವ್ ಅಂತ ಶ್ರೇಷ್ಠ ಕೇಳಿದಾಗ, ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ, ನಾನು ಇದನ್ನೇ ಹೇಳೋಕೆ ಬರ್ತಾ ಇರೋದು, ಭಾಗ್ಯನ ಮೀರಿಸೋರು ಯಾರು ಇಲ್ಲ ಅಡಿಗೆ ಮಾಡೋದ್ರಲ್ಲಿ, ಹಾಗೆ ಮನೆ ಕೆಲಸದಲ್ಲಿ ಮನೆ ನೋಡ್ಕೊಳ್ಳೋದ್ರಲ್ಲಿ ಜವಾಬ್ದಾರಿ ತಗೊಂಡು ಅತ್ತೆ ಮಾವ ಹಾಗೆ ನನ್ನ ಮಗಳು ಮತ್ತೆ ಮಗನನ್ನ ನೋಡ್ಕೊಳ್ಳೋದ್ರಲ್ಲಿ ನೀನು ಭಾಗ್ಯನ ತರ ಅಂತೂ ಇರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ತಾಂಡವ್, ಏನು ಭಾಗ್ಯನ ತುಂಬಾ ಹೊಗಳ್ತಾ ಇದ್ಯಾ, ಆಗ್ಲಿಂದ ನೋಡ್ತಾ ಇದ್ದೀನಿ, ಏನ್ ಅನ್ಕೊಂಡಿದ್ಯಾ ನೀನು ಅಂತ ಶ್ರೇಷ್ಠ ಹೇಳಿದಾಗ, ನೋಡು ಮೊದಲೇ ನನಗೆ ಹಸಿವಾಗ್ತಿದೆ, ಈಗ ಏನು ಮಾತನಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ ನಾನು ಅಂತ, ನಿನ್ನನ್ನ ನಾನು ನಂಬ್ಕೊಂಡ್ರೆ ನನಗೆ ಹಸಿವೇ ಗತಿ ಅಂತ ಹೇಳಿ ಮೊದಲು ನಾನು ಹೋಟೆಲ್ಗೆ ಹೋಗ್ತೀನಿ ಅಂತ ಹೋಟೆಲ್ಗೆ ಊಟ ಮಾಡೋಕೆ ಅಂತ ಹೋಗ್ತಾರೆ ತಾಂಡವ್. ಆಗ ಈ ವಿಷಯದಲ್ಲಿ ಭಾಗ್ಯ ನನ್ನನ್ನ ಪ್ರತಿ ಸಲಿನೂ ಮೀರಿಸ್ತಾನೆ ಇದ್ದಾಳೆ, ಹಾಗೇನೆ ಪ್ರತಿ ಸಲಿನೂ ಈ ತಾಂಡವ್ ಭಾಗ್ಯನೇ ಮೇಲು ಅಂತ ಹೇಳ್ತಿದ್ದಾನೆ. ನಾನು ಏನ್ ಮಾಡ್ಲಿ ಇದಕ್ಕೆ ಅಂತ ಯೋಚನೆ ಮಾಡ್ತಾ, ಅಲ್ಲ ಅಡಿಗೆದವರನ್ನ ಕರ್ಕೊಂಡ್ ಬಂದೆ ಅದು ಕೂಡ ಉಲ್ಟಾ ಹೊಡೆದು, ಇನ್ನು ಹೋಟೆಲಿಂದ ತರ್ಸಿದ್ರೆ ಈ ತಾಂಡವ್ಗೆ ಇಷ್ಟ ಆಗಲ್ಲ, ಮತ್ತೆ ಏನ್ ಮಾಡ್ಲಿ ನಾನು ಅಂತ ಯೋಚನೆ ಮಾಡ್ತಿರ್ತಾರೆ ಶ್ರೇಷ್ಠ. ಹಾಗೇನೆ ಯಾರು ಕೂಡ ಮೆಸ್ಗೆ ಇನ್ನೂ ಊಟಕ್ಕೆ ಬಂದಿಲ್ಲ ಅಂತ ಹೇಳಿದಾಗ, ಇದೇನತ್ತೆ ಯಾರು ಕೂಡ ಬಂದೇ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆಗ ಆದಿ ಹೇಳ್ತಾರೆ, ಭಾಗ್ಯ ಅವ್ರೆ ಮೊದಲನೇ ದಿನ ಇಟ್ಟಿರೋದು, ಟೆನ್ಷನ್ ಮಾಡ್ಕೋಬೇಡಿ, ಆರಾಮವಾಗಿರಿ. ಒಂದು ಸಲ ಏನಾದ್ರೂ ಬಂದು ನಿಮ್ಮ ಕೈ ರುಚಿನ ತಿಂದು ಹೋದ್ರೆ ಮತ್ತೆ ಮತ್ತೆ ಹುಡುಕಿಕೊಂಡು ಎಲ್ಲೇ ಇದ್ರೂ ಕೂಡ ಈ ಮೆಸ್ಗೆ ಬಂದೇ ಬರ್ತಾರೆ. ನಮ್ಮ ಜೀವನ ಇನ್ನೂ ಚೆನ್ನಾಗಿ ಇದ್ದೇ ಇರುತ್ತೆ, ಈ ಬಿಸ್ನೆಸ್ ಕೂಡ ನಮಗೆ ಒಳ್ಳೇದ್ ಮಾಡೇ ಮಾಡುತ್ತೆ, ನೋಡ್ತಾ ಇರಿ ಅಂತ ಆಗ ಆದಿ ಅವರು ಹೇಳ್ತಾರೆ. ಹಾಗೆ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಬರ್ತಿರ್ಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ. ಎಲ್ಲರೂ ಕೂಡ ಊಟನ ತಿಂದು ಯಾರಿದನ್ನ ಮಾಡಿದ್ದು ಹೇಳಿದಾಗ ಅಂತ ಕೇಳಿದಾಗ, ಯಾಕೆ ಏನಾಯ್ತು, ಏನಾದ್ರೂ ಸಮಸ್ಯೆನಾ ಇದ್ರೆ ಹೇಳಿ, ಅಲ್ಲ ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಅಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಅಯ್ಯೋ ಮೇಡಮ್ ಏನ್ ಹೇಳ್ತಿದ್ದೀರಾ, ಇಂಥ ಊಟನ ನಾನು ತಿಂದೇ ಇಲ್ಲ ಅನ್ಸುತ್ತೆ, ಮನೆ ಊಟ ಅಂತ ನಿಜವಾಗ್ಲೂ ಸರಿಯಾಗಿ ಹಾಕಿದ್ದೀರಾ, ಯಾಕೆಂತಂದ್ರೆ ಅಷ್ಟು ರುಚಿಯಾಗಿದೆ, ನಾನು ಇಂಥ ಊಟನ ಎಲ್ಲೂ ತಿಂದಿಲ್ಲ ಅಂತ ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದೆ, ಇನ್ನು ನಾವು ಇನ್ಮೇಲೆ ಊಟಕ್ಕೆ ಇಲ್ಲೇ ಹುಡುಕಿಕೊಂಡು ಬರ್ತೀವಿ, ತುಂಬಾ ಖುಷಿ ಆಗ್ತಿದೆ ಅಂತ, ಇಂಥ ಊಟ ಯಾಕೆ ಇಷ್ಟು ದಿನ ಸಿಗ್ಲಿಲ್ವೋ ಏನೋ ಅಂತ ತುಂಬಾನೇ ಖುಷಿಯಿಂದ ಹೇಳ್ತಾರೆ. ಯಾರು ಅಡಿಗೆ ಮಾಡಿದ್ದು ಅಂತ ಆಗ ನಾನೇನೆ ಅಂತ ಭಾಗ್ಯ ಹೇಳಿದಾಗ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ಮೇಡಮ್, ಹಾಗೇನೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇದು ತೇಟ್ ಮನೆ ಊಟ, ಹಾಗೇನೆ ನಮ್ಗೆಲ್ಲ ಹೊಟ್ಟೆ ತುಂಬಾ ತರ ಒಳ್ಳೆ ದುಡ್ಡಿಗೆ ನೀವು ಇಷ್ಟೆಲ್ಲ ಚೆನ್ನಾಗಿರುವಂತ ಊಟನ, ಇಷ್ಟು ಒಳ್ಳೆ ಕೈ ರುಚಿ ಇರುವಂತ ಊಟನ ಕೊಡ್ತಿದ್ದೀರಾ, ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ನಿಮ್ಮ ಬಿಸ್ನೆಸ್ ಒಳ್ಳೇದಾಗ್ಲಿ, ಹಾಗೆ ಆಗುತ್ತೆ, ನನಗೆ ಗೊತ್ತಿರುವಂತ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ, ಅವರು ಕೂಡ ಹೋಟೆಲ್ ತಿನ್ನೋದು ಇಲ್ಲಿಗೆ ಬನ್ನಿ ಅಂತ ಹೇಳ್ತೀನಿ ಅಂದಾಗ thank you sir, thank you so much, ತುಂಬಾ ಖುಷಿ ಆಯ್ತು ನೀವು ಹೇಳಿದ ಮಾತಿಗೆ, ನನಗೆ ಇಷ್ಟಕ್ಕಿಂತ ಇನ್ನೇನು ಬೇಡ ಅಂತ ಭಾಗ್ಯ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಆಗ ನಾನು ಹೇಳಿರ್ಲಿಲ್ವಾ ಭಾಗ್ಯ, ನಿಮ್ಮ ಕೈ ರುಚಿ ತಿಂದ ಮೇಲೆ ಖಂಡಿತವಾಗ್ಲೂ ಅವರು ಬಂದೇ ಬರ್ತಾರೆ ಹುಡುಕಿಕೊಂಡು, ಹಾಗೆ ನಮಗೆ ಆರ್ಡರ್ಸ್ ಕೂಡ ಸಿಗುತ್ತೆ, ನೋಡ್ತಾ ಇರಿ, ನಾವು ದೊಡ್ಡ ಮಟ್ಟಕ್ಕೆ ಬೆಳೆದೇ ಬೆಳಿತೀವಿ ಅಂತ ಭಾಗ್ಯನ ಹತ್ರ ಆದಿ ಹೇಳ್ತಾರೆ. ಹಾಗೇನೆ ಇಲ್ಲಿ ತಾಂಡವ್ ಕೂಡ ಮೆಸ್ ಶುರು ಮಾಡಿರೋ ವಿಷಯ ಗೊತ್ತಾಗುತ್ತೆ, ಮೆಸ್ ಶುರು ಮಾಡಿರೋ ವಿಷಯ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ತಾಂಡವ್ ಆ ಭಾಗ್ಯ ಮೆಸ್ ಶುರು ಮಾಡಿದ್ದಾರಾ, ನಿಜವಾಗ್ಲೂ ನನಗೆ ನಂಬಕೆ ಆಗ್ತಿಲ್ವಲ್ಲ, ಅಲ್ಲ ಈಗ ನನಗೆ ಊಟ ಬೇಕು ಅಂದ್ರೆ ಭಾಗ್ಯನ ಕೈ ರುಚಿ ನನಗೆ ತುಂಬಾ ಇಷ್ಟ, ಅದು ಎಲ್ಲಿ ಸಿಗೋದಿಲ್ಲ, ನನಗೆ ಹೋಗ್ಬೇಕು ಅಂದ್ರೆ ಊಟ ಮಾಡೋದಕ್ಕೆ ಅಲ್ಲಿಗೆ ಹೋಗ್ಬೇಕು. ನಾನೇನಾದ್ರೂ ಆ ಮೆಸ್ಗೆ ಹೋದ್ರೆ ನನಗೆ ಅವಮಾನ ಆಗುತ್ತೆ. ಆಮೇಲೆ ಕುಸುಮಮ್ಮ ಹಾಗೆ ಆ ಭಾಗ್ಯ ಸುನಂದ ಅವರು ಸುಮ್ನೆ ಅಂತೂ ಇರೋದಿಲ್ಲ. ಏನ್ ಮಾಡೋದು, ಹೇಗಾದ್ರೂ ಊಟ ತರಿಸ್ಕೋಬೇಕಲ್ಲ ಅಲ್ಲಿಂದ ಅಂತ ತಾಂಡವ್ ಯೋಚನೆ ಮಾಡ್ತಾ, ಬೇರೆ ಏನಾದ್ರೂ ಯಾರನ್ನಾದ್ರೂ ಕಳ್ಸೋಣ, ಊಟನ ತಗೊಂಡ್ ಬರ್ಲಿ, ನನಗಂತೂ ಭಾಗ್ಯನ ಕೈ ರುಚಿ ತಿನ್ಬೇಕು ಅಂತ ಅನ್ನಿಸ್ತಿದೆ ಅಂತ ತಾಂಡವ್ ಯೋಚನೆ ಮಾಡ್ತಿರ್ತಾರೆ. ಭಾಗ್ಯ ಮೆಸ್ ಶುರು ಮಾಡ್ತಾರೆ. ತಾಂಡವ್ ಶ್ರೇಷ್ಠಗೆ ಬೈದು ಭಾಗ್ಯ ತರ ಅಡುಗೆ ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.